ಎಲ್ರಿಗೂ ನಮಸ್ಕಾರ. ಇನ್ನೇನು ಫೆಬ್ರವರಿ ನಾಲ್ಕನೇ ತಾರೀಕು ರಥಸಪ್ತಮಿ ಬರ್ತಾ ಇದೆ. ಕೆಲವರು ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ ರಥಸಪ್ತಮಿ ಪೂಜಾ ವಿಧಾನ ತಿಳಿಸ್ಕೊಡಿ ಅಂತ ಹೇಳಿ. ನಾನ್ ಮಾಡುವಂತ ಪೂಜಾ ವಿಧಾನನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ರಥಸಪ್ತಮಿ ಪೂಜೆ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ.
ಮೊದಲಿಗೆ ಸೂರ್ಯದೇವರ ರಥ ಮಾಡ್ಕೊಳ್ತಾ ಇದ್ದೀನಿ. ರಥ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಚಪ್ರದ ಅವರೆಕಾಯಿ ಹಾಗೆ ಟೂತ್ ಸ್ಟಿಕ್ ಹೆಲ್ಪ್ ತಗೊಳ್ತಾ ಇದ್ದೀನಿ. ನೋಡಿ, ಟೂತ್ ಸ್ಟಿಕ್ಕಿಂದ ತುಂಬ ಚೆನ್ನಾಗಿ ರಥ ಬರುತ್ತೆ. ನೋಡಿ, ತುಂಬ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ಈ ರಥ ಬರದೇ ಇದ್ದರೆ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯೇ ನೀವು ರಥ ಮಾಡಿಕೊಂಡು ಇದನ್ನೇ ಸೂರ್ಯದೇವರ ರಥ ಅಂಥೇಳಿ ಭಾವಿಸಿ ಪೂಜೆ ಮಾಡ್ಬೋದು. ಈ ರಥನ ಏನಕ್ಕಪ್ಪ ಮಾಡಬೇಕು ಅಂದರೆ, ರಥಸಪ್ತಮಿ ದಿನ ಸೂರ್ಯದೇವರು ರಥನ ಎತ್ಕೊಂಡು ಸಂಚಾರಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ರೀತಿ ರಥ ರಥ ಮಾಡಿ ದೇವರಿಗೆ ನಾವು ಪೂಜೆಗಿಡಬೇಕು. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಈಗ ನೋಡಿ, ರಥ ಆಗೋಯ್ತು. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಈಸಿಯಾಗಿ ಮಾಡಿಬಿಟ್ಟೆ. ಇದನ್ನು ನಾವು ರಥಸಪ್ತಮಿ ದಿನ ಸೂರ್ಯದೇವರ ರಂಗೋಲಿ ಹಾಕಿ ಆ ರಂಗೋಲಿ ಮೇಲೆ ನಾವು ರಥ ಬಿಟ್ಟಿರ್ತೀವಲ್ಲ, ಆ ರಥದ ಹತ್ರ ಈ ರಥನಿಟ್ಟು ನಾವು ಪೂಜೆ ಮಾಡಬೇಕು. ನೋಡಿ, ರಥ ರೆಡಿಯಾಗಿದೆ. ಈಗ ಬನ್ನಿ ಕುಂಕುಮದ ಬತ್ತಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಕುಂಕುಮ ಅಂತ ತೊಗೊಂಡಿದ್ದೀನಿ. ಈ ಕುಂಕುಮಕ್ಕೆ ರೋಸ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನೀರನ್ನು ಹಾಕ್ಕೊಂಡು ಕೂಡ ಕುಂಕುಮದ ಬತ್ತಿ ಮಾಡ್ಕೋಬೋದು. ನೀವು ನ ಡೈಲಿ ಯೂಸ್ ಮಾಡೋವಂಥ ಬತ್ತಿ ಕೂಡ ಹಾಕ್ಕೋಬೋದು. ವಿಶೇಷ ದಿನಗಳಲ್ಲಿ ಈ ರೀತಿ ಕುಂಕುಮದ ಬತ್ತಿ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಆದ್ದರಿಂದ ನಾನು ಈ ರೀತಿ ಕುಂಕುಮದ ಬತ್ತಿ ಹಚ್ತೀನಿ. ಇದನ್ನು ಈ ರೀತಿ ಕುಂಕುಮದ ನೀರಲ್ಲಿ ಅದ್ದಿ ಸ್ವಲ್ಪ ಹಿಂಡ್ಕೊಂಡ್ರೆ ಸಾಕು, ಬತ್ತಿ ತುಂಬ ಚೆನ್ನಾಗಾಗತ್ತೆ. ಬತ್ತಿ ಯಾವಾಗಲೂ ಒಂಟಿ ಬತ್ತಿ ಹಚ್ಚಬಾರ್ದು, ಜೋಡಿ ಬತ್ತಿನೇ ಆಗಿರಬೇಕು. ಈ ಬತ್ತಿನಲ್ಲಿ ನಾನು ಎರಡೆರಡು ಬತ್ತಿನ ಹೊಸ್ದಿದ್ದೀನಿ. ಈಗ ನೋಡಿ, ಬತ್ತಿನೆಲ್ಲ ಹೊಸ್ತಿದ್ದೀನಿ. ಇದನ್ನು ಈಗ ಸ್ವಲ್ಪ ಹೊತ್ತು ಬಿಸಿಲಲ್ಲಿಟ್ಟರೆ ಬತ್ತಿ ಚೆನ್ನಾಗಿ ಒಣಗುತ್ತೆ. ಆಮೇಲೆ ನಾವು ಇದನ್ನು ದೀಪಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ, ಈಗ ಬತ್ತಿ ರೆಡಿ ಆಗಿದೆ. ಈಗ ಬನ್ನಿ ಗೋಧಿ ಹಿಟ್ಟಿನ ದೀಪ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟಿನ ದೀಪನ ಸೂರ್ಯ ದೇವರಿಗೆ ಹಚ್ಚೋದ್ರಿಂದ ತುಂಬಾ ಪುಣ್ಯ ಸಿಗತ್ತೆ. ಆದ್ದರಿಂದ ನಾನು ವಿಶೇಷ ದಿನಗಳಲ್ಲಿ ಈ ರೀತಿ ಗೋಧಿ ಹಿಟ್ಟಿನ ದೀಪ, ಅಕ್ಕಿ ಹಿಟ್ಟಿನ ದೀಪನೆಲ್ಲ ಹಚ್ತಾ ಇರ್ತೀನಿ, ನಿಮಗೆ ಗೊತ್ತಿದೆ. ಈಗ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಆದಷ್ಟು ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಒಂದು ಚಿಕ್ಕದಾಗಿರುವಂಥ ದೀಪ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಸ್ವಲ್ಪ ದೊಡ್ಡದಾಗಿರುವಂಥದ್ದು ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಗ್ಲಾಸ್ಗೆ ತುಪ್ಪ ಸವರ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಎಣ್ಣೆ ಕೂಡ ಸವರ್ಕೋಬೋದು. ನೋಡಿ, ಈಗ ಈ ಗ್ಲಾಸ್ನ ನಾವು ಗೋಧಿ ಹಿಟ್ಟಿನ ಮೇಲಿಟ್ಟು ನೋಡಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ದೀಪದ ಆಕಾರಕ್ಕೆ ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ.
ಗೋಧಿ ಹಿಟ್ಟಿನ ದೀಪ ಎಲ್ಲ ತುಂಬಾ ಒಳ್ಳೆಯದು. ಈ ದೀಪಗಳನ್ನೆಲ್ಲ ನೀವು ಹಚ್ಬೋದು. ಸುಮಾರು ಜನ ದೀಪ ಹಚ್ಚೋದ್ರ ಬಗ್ಗೆ ಕೆಲವೊಂದು ಡೌಟ್ಸ್ಗಳನ್ನ ಕೇಳಿದ್ದೀರಾ. ಖಂಡಿತ ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನೆಲ್ಲ ಕ್ಲಿಯರ್ ಮಾಡ್ತೀನಿ. ಗೋಧಿ ಹಿಟ್ಟು ಸ್ವಲ್ಪ ಎಷ್ಟೇ ಗಟ್ಟಿ ಕಲಸಿದ್ರು ಸಾಫ್ಟ್ ಆಗಿರುತ್ತೆ.
ದೀಪ
ಸ್ವಲ್ಪ ತೆಳುವಾಗಿ ಬರುತ್ತೆ, ಆದರೆ ದೀಪ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಚಿಕ್ಕದಾಗಿ ಒಂದು ಒಂದು ದೀಪನ ಮಾಡ್ಕೊಂಡಿದ್ದೀನಿ. ಈ ಒಂದು ದೀಪದಲ್ಲಿ ನಾನು ಹನ್ನೆರಡು ಬತ್ತಿಗಳನ್ನ ಇಡ್ತೀನಿ. ನೀವು ಹನ್ನೆರಡು ಬತ್ತಿನ ಒಂದೇ ಬತ್ತಿ ಮಾಡಿಬಿಟ್ಟು ಕೂಡ ಇಡ್ಬೋದು, ಅಥವಾ ಸಪ್ ಸಪ್ರೇಟಾಗಿ ಜೋಡಿ ಬತ್ತಿಗಳಾಗಿ ಹನ್ನೆರಡು ದೀಪ ಇಟ್ಕೋಬೋದು. ಸ್ವಲ್ಪ ದೊಡ್ಡದಾಗಿ ನೀವು ದೀಪ ಮಾಡ್ಕೊಂಡ್ರಿ ಅಂದರೆ ತುಂಬ ಚೆನ್ನಾಗಿ ದೀಪ ಬರುತ್ತೆ. ನೋಡಿ, ಈಗ ನಾನು ದೀಪದ ಆಕಾರಕ್ಕೆ ಮಾಡ್ಕೊಂಡಿದ್ದೀನಿ. ಈಗ ದೀಪ ರೆಡಿಯಾಗಿದೆ. ಗೋಧಿ ಹಿಟ್ಟಿನ ದೀಪ ಹಚ್ಚೋದು ಸೂರ್ಯದೇವನಿಗೆ ತುಂಬ ಒಳ್ಳೆಯದು. ಸೂರ್ಯದೇವರು ಕೂಡ ಪ್ರಸನ್ನರಾಗ್ತಾರೆ. ಈಗ ನಾನು ಸೂರ್ಯದೇವರ ರಂಗೋಲಿ ಬಿಟ್ಟಿದ್ದೀನಿ ನೋಡಿ. ಇದ್ರ ಜೊತೆ ಕೆಳಗಡೆ ರಥ ಕೂಡ ಬಿಟ್ಟಿದ್ದೀನಿ. ಮೊದಲಿಗೆ ಅರ್ಶಿನ ಕುಂಕುಮ ಇಟ್ಟು, ಅಕ್ಷತೆ ಇಟ್ಟು, ಹೂವಿಟ್ಟು ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಪೀಠನ ಇಟ್ಕೊಳ್ತಾ ಇದ್ದೀನಿ. ಪೀಠನ ಇಟ್ಕೊಂಡು ಅದ್ರ ಮೇಲೆ ಒಂದು ತಟ್ಟೆ ಇಟ್ಕೊಳ್ತಾ ಇದ್ದೀನಿ. ಆ ತಟ್ಟೆಗೆ ನಾನು ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ, ಅಕ್ಷತೆಗಳನ್ನ ಇಟ್ಕೊಂಡು. ಹಾಗೆ ರಥಸಪ್ತಮಿ ದಿನ ಬೆಳಿಗ್ಗಿನ ಜಾವ ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆ ಎದ್ದು ಸ್ನಾನ ಮುಗಿಸಿ, ಸ್ನಾನ ಮುಗಿಸುವಂಥ ಸಮಯದಲ್ಲಿ ತಲೆ ಮೇಲೆ ಒಂದು ಎಕ್ಕದೆಲೆ, ಭುಜದ ಮೇಲೆ ಎರಡು ಎಕ್ಕದೆಲೆ, ಹೊಟ್ಟೆ ಮೇಲೆ ಒಂದು, ನಾಭಿ ಮೇಲೆ, ತೊಡೆ ಮೇಲೆ ಎರಡು, ಪಾದದ ಮೇಲೆ ಎರಡು ಎಕ್ಕದೆಲೆಗಳನ್ನ ಇಟ್ಟು ಸ್ನಾನ ಮಾಡೋದ್ರಿಂದ ನಮ್ಮ ಏಳೇಳು ಜನ್ಮದ ಪಾಪಕರ್ಮಗಳೆಲ್ಲ ನಿವಾರಣೆ ಆಗುತ್ತೆ. ಸ್ನಾನ ಮಾಡಬೇಕಾದ್ರೆ ಹೇಳಬೇಕಾಗಿರುವಂಥ ಮಂತ್ರನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಈಗ ನಾನು ತಟ್ಟೆಗೆ ಅರ್ಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಇಟ್ಟಿದ್ದಾಯಿತು. ಹನ್ನೆರಡು ಎಕ್ಕದೆಲೆಗಳನ್ನ ಇಡ್ತಾ ಇದ್ದೀನಿ. ಹನ್ನೆರಡು ಸೂರ್ಯದೇವರಿಗೆ ತುಂಬಾ ಪ್ರಿಯವಾಗಿರುವಂಥ ಸಂಖ್ಯೆ, ಅದರಿಂದ ಹನ್ನೆರಡು ಇಟ್ಕೊಳ್ತಾ ಇದ್ದೀನಿ. ನೀವು ಏಳು ಕೂಡ ಇಡ್ಬೋದು, ನಾನಿಲ್ಲಿ ಹನ್ನೆರಡು ಇಟ್ಟಿದ್ದೀನಿ. ಎಕ್ಕದೆಲೆಗೆ ಅರ್ಶಿನ ಕುಂಕುಮಗಳನ್ನ ಇಡ್ತಾ ಇದ್ದೀನಿ. ಹಾಗೆ ಈ ದೀಪನ ಮಾಘ ಮಾಸ ಮುಗಿಯೋವರೆಗೂ ಪ್ರತಿ ಭಾನುವಾರ ಕೂಡ ಈ ದೀಪ ನೀವು ದೇವ್ರಿಗೆ ಹಚ್ಬೋದು. ಈ ದೀಪನ ಸೂರ್ಯದೇವ್ರಿಗೆ ಹಚ್ಚೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಈಗ ನಮ್ಗೆ ಐಶ್ವರ್ಯ ಅಂದರೆ ಅದು ಆರೋಗ್ಯನೇ. ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲನೂ ಚೆನ್ನಾಗಿರುತ್ತೆ. ಈಗ ನಾನು ಎಕ್ಕದೆಲೆ ಮೇಲೆ ಬೊಗಸೆ ಅಷ್ಟು ನಾನು ಗೋಧಿನ ಹರಡ್ಕೊಳ್ತಾ ಇದ್ದೀನಿ. ಎರಡು ಬೊಗಸೆ ಅಷ್ಟು. ಬೊಗಸೆ ಕೈಯಿಂದಾನೇ ಹಾಕಬೇಕು. ಕೆಲವರು ಒಂಟಿ ಕೈಯಿಂದ ಗೋಧಿ ಹಾಕ್ತಾರೆ, ಅದಷ್ಟು ಒಳ್ಳೇದಲ್ಲ. ಬೊಗಸೆ ಕೈಯಿಂದಾನೇ ನಾವೇನೇ ಕೊಟ್ಟರು ಕೊಡಬೇಕು. ಈಗ ನಾವು ಮಾಡ್ಕೊಂಡಿರುವಂಥ ಗೋಧಿ ಹಿಟ್ಟಿನ ದೀಪನ ಆ ಗೋಧಿ ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಈಗ ಈ ದೀಪಕ್ಕೆ ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ನೀವು ಅರ್ಶಿನ ತುಪ್ಪದಲ್ಲಿ ಕಲಿಸ್ಕೊಂಡು ಕೂಡ ಬೊಟ್ಟಿಡ್ಬೋದು, ಬೊಟ್ಟು ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ಬೊಟ್ಟೆಲ್ಲ ಇಟ್ಟಿದ್ದಾಯಿತು ನಾನು ದೇವರಿಗೆ. ಹಾಗೆ ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಕೆಲವರು ಈ ತಿಂಗಳು ಪೂರ್ತಿ ಮುತ್ತುಗದ ಎಲೆಯಿಂದ ಊಟ ಮಾಡ್ತಾರೆ. ನದಿ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಆದರೆ ಎಲ್ರಿಗೂ ಮಾಡೋಕ್ಕಾಗಲ್ಲ, ನಾನು ಕೂಡ ಮಾಡೋಕ್ಕಾಗಲಿಲ್ಲ. ಆದರೆ ನಾನು ಮಾಘ ಮಾಸ ಮುಗಿಯೋದ್ರೊಳಗಡೆ ಕೊನೆ ಮೂರು ದಿನ ತ್ರಯೋದಶಿ, ಚತುರ್ದಶಿ, ಪೌರ್ಣಮಿ ದಿನಕ್ಕೆ ನಾನು ಮೂರು ದಿನ ಒಂದು ದಿನ ನದಿ ಸ್ನಾನ ಮಾಡಿ ಇನ್ನೆರಡು ದಿನ ಮನೆಯಲ್ಲೇ ಸ್ನಾನ ಮಾಡಿ ಮುತ್ತುಗದ ಎಲೆಯಿಂದ ಒಂದು ಹೊತ್ತು ಊಟ ಮಾಡ್ತೀನಿ. ಇದು ತುಂಬಾ ಒಳ್ಳೆಯದು. ಮಾಘ ಮಾಸದಲ್ಲಿ ಏಳೇಳು ಜನ್ಮದ ಪುಣ್ಯ ನಾವು ಈ ರೀತಿ ಸೂರ್ಯದೇವ್ರಿಗೆ ಸೇವೆ ಮಾಡೋದ್ರಿಂದ ಸಿಗುತ್ತೆ. ಈಗ ನಾನು ರಥನ ಇಟ್ಟಿದ್ದೀನಿ. ಆ ರಥಕ್ಕೆ ನಾನು ಎಕ್ಕದ ಹೂವು ಇಡ್ತಾ ಇದ್ದೀನಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು. ಈಗ ದೀಪದ ಹತ್ರ ಎಲ್ಲ ನಾನು ಹೂವನ್ನು ಇಟ್ಟು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ಮೊದಲು ಮಾಡಬೇಕಾಗಿರೋ ಪೂಜೆ ಗಣೇಶನಿಗೆ. ಗಣೇಶನಿಗೆ ಪೂಜೆ ಮಾಡಿ ಅಥವಾ ಗಣೇಶನಿಗೆ ನೀವು ಶ್ಲೋಕಗಳನ್ನ ಹೇಳ್ಕೊಂಡು ಗಣೇಶನ ಮನಸ್ಸಲ್ಲಿ ನೆನೆಸ್ಕೊಂಡು ಅದಾದ ನಂತರನೇ ನಾವು ದೇವ್ರಿಗೆ ಪೂಜೆ ಮಾಡಬೇಕು. ನಾನೀಗ ಮೊದಲಿಗೆ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿ ಗಣೇಶನಿಗೆ ಅರ್ಶಿನ ಕುಂಕುಮ ಇಟ್ಟು ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಮಾಡಿ ನಾನು ಹಣ್ಣನ್ನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಗಣೇಶನ ಪೂಜೆ ಆದಮೇಲೆ ಸೂರ್ಯದೇವರ ಶ್ಲೋಕನ ಹೇಳ್ಕೊಂಡು ಸೂರ್ಯದೇವರಿಗೆ ಪೂಜೆ ಶುರು ಮಾಡ್ತೀನಿ. ಆದಿತ್ಯ ಹೃದಯ ಪಠನೆ ಮಾಡ್ತೀನಿ. ಆದಿತ್ಯ ಹೃದಯ ನನಗೆ ನನ್ನ ಹತ್ರ ಇರುವಂಥ ಬುಕ್ಕಲ್ಲಿ ಬಂದು ಸಂಸ್ಕೃತದಲ್ಲೂ ಇದೆ, ಕನ್ನಡದಲ್ಲೂ ಇದೆ. ನಾನು ಕನ್ನಡದಲ್ಲೇ ಪಠನೆ ಮಾಡ್ತೀನಿ. ನಿಮಗೊಂದು ವೇಳೆ ಆದಿತ್ಯ ಹೃದಯ ಪಠನೆ ಮಾಡೋಕ್ಕೆ ಬರಲ್ಲ, ಸೂರ್ಯದೇವರ ಶ್ಲೋಕ ಕೂಡ ಹೇಳ್ಕೊಳಕ್ಕೆ ಬರಲಿಲ್ಲ ಅಂದರೆ ಓಂ ಸೂರ್ಯದೇವಾಯ ನಮಃ ಅಂತ ಹೇಳ್ಕೊಂಡ್ರು ಸಾಕು. ಈಗ ದೇವರಿಗೆ ನಾನು ಗಣೇಶನ ಪೂಜೆ ಮಾಡಾಯಿತು. ಈಗ ನಾನು ದೀಪ ಹಚ್ತಾ ಇದ್ದೀನಿ. ಎಲ್ಲ ದೀಪ ಹಚ್ಕೊಂಡು ಸೂರ್ಯದೇವರ ಹನ್ನೆರಡು ನಾಮಗಳನ್ನ ಪಠನೆ ಮಾಡ್ತಾ ಇದ್ದೀನಿ. ಆ ಹನ್ನೆರಡು ನಾಮಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಕೂಡ ಪಠನೆ ಮಾಡ್ಕೋಬೋದು.
ಹಾಗೆ ಸೂರ್ಯದೇವರಿಗೆ ನೀವು ಪೂಜೆ ಮಾಡುವಾಗ ಸೂರ್ಯ ಕಿರಣಗಳು ಬೀಳುವಂಥ ಜಾಗದಲ್ಲಿ,
ಆದಷ್ಟು ಬಾಲ್ಕನಿನಲ್ಲಿ ಅಥವಾ ಟೆರೆಸ್ ಮೇಲೆ ಸೂರ್ಯ ಕಿರಣಗಳು ಬೀಳುವಂಥ ಸಮಯದಲ್ಲಿ ನೀವು ಪೂಜೆ ಮಾಡಬೇಕು ಬೆಳಗಿನ ಜಾವ. ಈಗ ಪೂಜೆ ಎಲ್ಲ ಆಯಿತು. ನಾನು ಆದಿತ್ಯ ಹೃದಯ ಪಠನೆ ಮಾಡ್ತಾ ಇದ್ದೀನಿ. ಹಾಗೆ ಈಗ ನಾನು ಸೂರ್ಯದೇವರಿಗೆ ಅರ್ಘ್ಯ ಕೊಡೋದಕ್ಕೋಸ್ಕರ ತುಂಬಿದ ಕಳಶದಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡೆ ಅಕ್ಷತೆ ಹಾಕ್ಕೊಂಡು ನಾವು ದೇವರಿಗೆ ಅರ್ಘ್ಯ ಕೊಡಬೇಕು. ಬರೀ ನೀರನ್ನು ಅರ್ಘ್ಯ ಕೊಡಬಾರ್ದು. ಈಗ ಗಂಧದ ಕಡ್ಡಿ ಹಚ್ಚಿ ದೀಪಕ್ಕೂ ಪೂಜೆ ಮಾಡಿಕೊಂಡು ನಾನು ತುಂಬಿದ ಕಳಶಕ್ಕೂ ಕೂಡ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಪೂಜೆನ ನಾನಿವತ್ತು ಮಾಡಿದ್ದೀನಿ. ಈ ಪೂಜೆನ ಮಾಘ ಮಾಸ ಮುಗಿಯೋದ್ರೊಳಗಡೆ ಪ್ರತಿ ಭಾನುವಾರ ಕೂಡ ನೀವು ಈ ಪೂಜೆ ಮಾಡ್ಬೋದು. ಈ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಎಲ್ರಿಗೂ ಕೂಡ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ದೀಪ ಹಚ್ಚೋರಿಗೆ ಮುಖ್ಯವಾಗಿ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ. ಈಗ ಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರಥಸಪ್ತಮಿ ದಿನ ಪೂರ್ಣ ಕುಂಬಳಕಾಯಿನ ನೀವು ದೇವಸ್ಥಾನದಲ್ಲಿ ಹೋಗಿ ಅಥವಾ ಎಲ್ಲಾದರೂ ಯಾರಿಗಾದರೂ ನೀವು ದಾನ ಕೊಟ್ಟರೆ ಮನೆಯಲ್ಲಿರೋರಿಗೆ ಯಾರಿಗೂ ಕೂಡ ಯಾವುದೇ ರೀತಿ ತೊಡಕುಂಟಾಗಲ್ಲ ಅಂತ ಹೇಳ್ತಾರೆ. ಅದನ್ನು ಕೂಡ ನೀವು ಮಾಡ್ಬೋದು. ಇಲ್ಲಿ ನಾನು ಪೂಜೆನ ನಾನು ಹೇಗೆ ಆಚರಣೆ ಮಾಡ್ಕೊಂಡು ಬಂದಿದ್ದೀನಿ ಆ ರೀತಿನಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಬ್ಬೊಬ್ಬರು ಅವ್ರವ್ರ ಪದ್ಧತಿ ಅನುಸಾರವಾಗಿ ರಥಸಪ್ತಮಿ ಪೂಜೆ ಮಾಡ್ತಾರೆ. ಈ ಥರ ಪೂಜೆನ ನಾನು ಅನುಸರಿಸ್ಕೊಂಡು ಬಂದಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನಗೆ ತಿಳಿದಿರೋ ಅಷ್ಟನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ಪೂಜೆ ಎಲ್ಲ ಆಯಿತು. ದೇವ್ರಿಗೆ ನೈವೇದ್ಯಕ್ಕೆ ನಾನು ಗೋಧಿ ಹುಗ್ಗಿ ಮಾಡಿದ್ದೆ, ಹಾಗೆ ಒಂದು ಏಳು ರೀತಿ ಹಣ್ಣನ್ನು ನೈವೇದ್ಯ ಮಾಡಿದ್ದೀನಿ. ನಿಮ್ಮ ಕೈಲಿ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮಾಡಿ ದೇವ್ರಿಗೆ ನೀವು ನೈವೇದ್ಯ ಕೊಡ್ಬೋದು. ಈಗ ಪೂಜೆ ಆಯಿತು. ಈಗ ನಾನು ಸೂರ್ಯ ದೇವರಿಗೆ ಅರ್ಘ್ಯ ಕೊಡ್ತಾ ಇದ್ದೀನಿ. ಅರ್ಘ್ಯ ಕೊಡುವಂಥ ಸಮಯದಲ್ಲಿ ತುಂಬಾ ನಿಧಾನವಾಗಿ ಅರ್ಘ್ಯ ಕೊಡಬೇಕು. ನೀರು ಕೆಳಗಡೆ ಎಲ್ಲೂ ಕೂಡ ಬೀಳಬಾರ್ದು. ಒಂದು ಗಿಡನ ಇಟ್ಕೊಂಡು ಅರ್ಘ್ಯ ಕೊಡಿ.